ಏನಂದ್ರೆ ಚೆಂಡು ಬೆಳೆ ಒಂದು ವರ್ಷಕ್ಕೊಂದು ಬೆಳೆ ಬೆಳೆದು ಮಿಕ್ಕಿದ್ದು ಎರಡು ಬೆಳೆ ನೀವು ಏನನ್ನ ಬೆಳ್ಕೊಳ್ಳಿ. ಯೆಲ್ಲೋ ಟ್ರ್ಯಾಪು ಮತ್ತು ಬ್ಲೂ ಟ್ರ್ಯಾಪು ನಾವು ಯೂಸ್ ಮಾಡ್ತೀವಿ. ಯೆಲ್ಲೋ ಟ್ರ್ಯಾಪ್ ಅಟ್ರಾಕ್ಟ್ ಆಗುತ್ತಾ, ಬ್ಲೂ ಟ್ರ್ಯಾಪ್ ಅಟ್ರಾಕ್ಟ್ ಆಗುತ್ತಾ ಜಾಸ್ತಿ?
ಅದಕ್ಕೆ ಯೆಲ್ಲೋ ಟ್ರ್ಯಾಪ್ಗೆ ಅಟ್ರಾಕ್ಟ್ ಆಗ್ತದೆ ಜಾಸ್ತಿ.
ಹೌದಾ?
ಹಾಂ
ನಾವು ಯಾವುದೇ ಬೆಳೆ ಇಕ್ಲಿ, ಜಮೀನು ಸುತ್ತನೂ ಚೆಂಡು ಗಿಡ ತಗೊಂಬಂದು ಒಂದೊಂದು ಗಿಡ ಇಕ್ಕೊಂಬರ್ಲಿ ಒಂದು ಸಾಲಿಗೆ ಒಂದ್ಸಲಿ ಬೆಳೆದ್ಬಿಟ್ಟು ನಾವು ಇದು ಮಾಡಿಕೊಂಡ್ರೆ ಒಳ್ಳೇದು.
ಹಾಂ ಹ್ಞೂ ಹಾಂ
ನೀವು ಎಷ್ಟೇ ಕೊಟ್ಟಿಗೆ ಗೊಬ್ಬರ ಕೊಟ್ಕೊಳ್ಳಿ, ಮತ್ತು ಕೋಳಿ ಗೊಬ್ಬರ ಕೊಡಲಿ, ರೂಟ್ ನಾಟು ಮತ್ತು ವಿಲ್ಟು ಮತ್ತು ನೆಮ್ಟೋಡ್ಸು ಎಲ್ಲ ಕಂಟ್ರೋಲ್ ಮಾಡೋದು.
ವೀಕ್ಷಕರಿಗೆಲ್ಲ ನಮ್ಮ farmers ಕಾರ್ನರ್ ಚಾನಲ್ಗೆ ಸ್ವಾಗತ. ಯಾವತ್ತೂ ಕೃಷಿನಲ್ಲಿ ಭಿನ್ನ ವಿಭಿನ್ನವಾಗಿರೋ farmers ನ ನಮ್ಮ ಚಾನಲ್ಗೆ ಪರಿಚಯ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇರ್ತೀವಿ. ಇದರಲ್ಲೇ ಹೊಸ ಪ್ರಯತ್ನ ಅಂತಲೇ ಹೇಳ್ಬೋದು. ನೀವೀಗ ನೋಡ್ಬೋದು, ಚೆಂಡು ಹೂದಲ್ಲಿ ಚೆಂಡು ಹೂವಿನ ಸಾಮ್ರಾಜ್ಯದ ಥರನೇ ಕಾಣಿಸ್ತದೆ ಕಲರ್ ಚೆಂಡು ಹೂದಲ್ಲಿ. ಇದರಲ್ಲಿ ಆದಾಯ ಹೇಗೆ, ಇನ್ಕಮ್ ಹೇಗೆ ಅನ್ನೋದಕ್ಕಿಂತ ಈ ಕೃಷಿ ಮಾಡಿದರೆ soil fertility ಯಾವ ಥರ ಇಂಪ್ರೂವ್ ಆಗುತ್ತೆ, ಡೆವಲಪ್ ಆಗುತ್ತೆ ಅಂತ. ಸಾಮಾನ್ಯವಾಗಿ ಚೆಂಡು ಹೂವು ಅಂದ ತಕ್ಷಣ ಆದಾಯದ ಬಗ್ಗೆ ನಿರೀಕ್ಷೆ ಇದ್ದೇ ಇರುತ್ತೆ, ಇಳುವರಿ ಬಗ್ಗೆ ನಿರೀಕ್ಷೆ ಇದ್ದೇ ಇರುತ್ತೆ. ಅದು ಸಾಮಾನ್ಯವಾಗಿ ಎಲ್ಲ ರೈತರಿಗೂ ಗೊತ್ತಿರೋ ವಿಚಾರ. ಆದರೆ ಇವತ್ತು ಚೆಂಡು ಹೂವಿನ ಕೃಷಿನಲ್ಲಿ ಹಿನ್ನೆಲೆಯಲ್ಲಿ ಅದು soil ಫರ್ಟಿಲಿಟಿಗೆ ಯಾವ ಥರ ವರ್ಕ್ ಆಗುತ್ತೆ ಮತ್ತು ಕೃಷಿನಲ್ಲಿ ಅದು ಯಾವ ರೀತಿ ಮಣ್ಣನ್ನು ಯಾವ ರೀತಿ ಸಂರಕ್ಷಣೆ ಮಾಡುತ್ತೆ, ಜೀವಾಣುಗಳನ್ನ, ಜೀವಕೋಶಗಳನ್ನ, ಮತ್ತು ಅದು ಇತರೆ ಬೆಳೆಗಳಿಗೆ ಪೂರಕವಾಗಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ನೀವು ವಿಭಿನ್ನ ಪ್ರಯತ್ನ ಅಂತ ಹೇಳ್ಬೋದು. ಇದರಲ್ಲಿ ನಮ್ಮ ಫಾರ್ಮರು ನಮ್ಮ ವೀಕ್ಷಕರಿಗೆ ಹೊಸ ವಿಚಾರವನ್ನು ತಿಳಿಸ್ಕೊಳ್ಳಿದ್ದಾರೆ. ಇದನ್ನು ದಯವಿಟ್ಟು ಕೊನೆವರೆಗೂ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಇದರಲ್ಲಿ ಕೃಷಿಯಲ್ಲಿ ಚೆಂಡು ಹೂ ಗಿಡ ಕೃಷಿಯ ಮಹತ್ವ ಯಾವ. ಸರ್ ನಮಸ್ಕಾರ, ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ವಿಚಾರ ಏನಂದರೆ ಚೆಂಡು ಹೂವಿನ ಕೃಷಿನಲ್ಲಿ ನೋಡಿದ್ದೀವಿ, ಒಳ್ಳೆ ಸಕ್ಸಸ್ಫುಲ್ farming ಅಂತಲೇ ಹೇಳ್ಬೋದು.
ಹಾಂ,
ಇದು ಕೃಷಿ ಬಗ್ಗೆ ನಮ್ಮ ವೀಕ್ಷಕರಿಗೆ ನಿಮ್ಗೆ ಗೊತ್ತಿರೋ ಮಾಹಿತಿಗಳನ್ನ ಶೇರ್ ಮಾಡ್ಕೋಬೇಕಂತ ಕೇಳ್ಕೋತೀವಿ ಸರ್. ಹಾಂ
ನಮಸ್ಕಾರ, ನಮ್ಮ ಹೆಸರು ಶಶಿಕುಮಾರ್ ಅಂತ.
ಹಾಂ
ನಾವು SN forms ಅಂದರೆ ಸೂರ್ಯ ನರ್ಸರಿ ಫಾರ್ಮ್ಸ್ ಅಂತ ನಾವು ಕಲ್ಕತ್ತಾಯಿಂದ ಸಸಿ ತರಿಸಿ ಶಾಮಂತಿಗೆ ಗಿಡನ ಇಲ್ಲಿ ನಾವು ಮಾಡ್ತಾಯಿದ್ದೀವಿ.
ಹಾಂ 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 ಹಾಂ
ಬಟ್ ಇಲ್ಲಿ ಚೆಂಡು ಹೂ ಕೃಷಿ ಬಗ್ಗೆ ಹೇಳ್ಬೇಕಂದ್ರೆ ಚೆಂಡು ಹೂ ಮತ್ತು ಸೇವಂತಿಗೆ ಇದಕ್ಕೆ ಎರಡಕ್ಕೂ ಡಿಫ್ರೆನ್ಸ್ ಇದೆ.
ಹಾಂ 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 ಹಾಂ
ಎಲ್ಲ ಹೂವನೇ, ಬಟ್ ಬಂದ್ಬಿಟ್ಟು ವಿಲ್ಟ್ ಕಂಟ್ರೋಲ್ ಮಾಡುತ್ತೆ ಮತ್ತು ವಿಲ್ಟ್ ರೆಸಿಸ್ಟೆನ್ಸು ಬೇರೆ ಯಾವ ಗಿಡಕ್ಕೂ ಇಲ್ಲ.
ಹಾಂ ಹಾಂ
ನಮ್ಮ ಚೆಂಡು ಹೂವು ಬಗ್ಗೆ ಹೇಳ್ಬೇಕಂದ್ರೆ ಇದು ಯಶಸ್ವಿ ಬೆಳೆ ಅಂತ ಹೇಳ್ಬೋದು.
ಹಾಂ ಹಾಂ
ಯಾಕಂದರೆ ನಮಗೆ ದುಡಿಮೆ ಕೊಡದಿದ್ರು ಭೂಮಿಗೆ ಎಷ್ಟು ಬೇಕಾದರೂ ಅಷ್ಟು ಫಲವತ್ತತೆ ಕೊಡುತ್ತೆ.
ಹಾಂ ಹಾಂ ಸರ್.
ಇದ್ರ ಬಗ್ಗೆ 100ರಷ್ಟು ನಾವು ಹೇಳ್ಕೊಬೋದು, ಸರಿನಾ?
ಹಾಂ ಹಾಂ
ಮತ್ತು ಇನ್ನೊಂದೇನೆಂದರೆ ಈ ರೆಡ್ಡು ಮತ್ತು ಯೆಲ್ಲೋ ಇದೆಯಲ್ಲ, ತೋರಿಸಿ ತೋರಿಸಿ ಸರ್, ತೋರಿಸಿ ಸರ್.
ಹಾಂ ಹಾಂ ತೋರಿಸಿದ್ದೀನಿ ನಾನು. ಹಾಂ ಹಾಂ
ರೆಡ್ಡು ಮತ್ತು ಯೆಲ್ಲೋ ಇದೆಯಲ್ಲ, ಡಿಫ್ರೆನ್ಸಿಯೇಷನ್ ಏನೂ ಇಲ್ಲ.
ಹಾಂ ಹಾಂ
ನಮಗೇನು ಗೊತ್ತಾ, ಕೃಷಿ ಅಂದಮೇಲೆ ಒಂದೇ ಕೃಷಿ, ರೆಡ್ ಆದರೂ ಆಗಲಿ ಮತ್ತು ಯೆಲ್ಲೋ ಆದರೂ ಆಗಲಿ.
ಹಾಂ ಹಿಂಗೆ ನಡ್ಕೊಂಡು. ಹಾಂ ಹಾಂ
ಬಟ್ ನಮಗೇನಂತ ಹೇಳಿದ್ರೆ ಇದು ಭೂಮಿ ಫಲವತ್ತತೆ ತುಂಬ ಯಥೇಚ್ಛವಾಗಿ ಕೊಡುತ್ತೆ.
ಹಾಂ ಹಾಂ
ವಿಲ್ಟು ಮತ್ತು ಇನ್ನೊಂದು ಮಾರ್ಟಾಲಿಟಿ ಈ ಥರ ಬರುತ್ತಲ್ವಾ ಭೂಮಿಯಲ್ಲಿ, ಅದೆಲ್ಲ ಕಂಟ್ರೋಲ್ ಮಾಡುತ್ತೆ.
ಹಾಂ ಹಾಂ ಬೇರೆ ಬೆಳೆಗಳಿಗೆ ಬಂದರೆ ತೊಂದರೆನ ಇದು ನಿವಾರಿಸುತ್ತೆ.
ಇದು ಬೇರೆ ಬೆಳೆಗೆ ಬರುತ್ತಲ್ವಾ ತೊಂದರೆ, ಅದನ್ನ ಇದು 100% ಇದು ಕಂಟ್ರೋಲ್ ಮಾಡುತ್ತೆ.
ಹಾಂ ಹಾಂ
ಸಂಪೂರ್ಣವಾಗಿ ಕಂಟ್ರೋಲ್ ಮಾಡುತ್ತೆ.
ಹಾಂ ಸರ್, ಆಮೇಲೆ ನಿಮ್ಮ ಮಾಹಿತಿ ಪ್ರಕಾರ ಒಂದು ಎಕರೆನಲ್ಲಿ ಎಷ್ಟು ಸಸಿಗಳು ನಾಟಿ ಮಾಡ್ಬೋದು ಸರ್ ಈಗ ನೀವು ಮಾಡಿರೋ ಪ್ರಕಾರ?
ಸರ್, ಒಂದು ಎಕರೆಗೆ 7,500 ಸಸಿ ನಾಟಿ ಮಾಡ್ಬೋದು.
ಹಾಂ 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 ಹಾಂ
ಬಟ್ ಇದರಲ್ಲಿ ನಾವು ಇದನ್ನ ರೋಟ್ ಹಾಕಿದ್ರು ಸಹ ಒಂದು 4 ಲೋಡ್ ಗೊಬ್ಬರ ಹೊಡೆದಷ್ಟು, ಕೊಟ್ಟಿಗೆ ಗೊಬ್ಬರ ಹೊಡೆದಷ್ಟು ಫಲವತ್ತತೆ ಕೊಡುತ್ತೆ.
ಹಾಂ ಹಾಂ ಬೆಳೆ ಆದ ನಂತರ.
ಬೆಳೆ ಆದಲ್ಲ, ಬೆಳೆ ಇರಲಿ ಆಗೋಗ್ಲಿ, 10 ಲೋಡ್ ಗೊಬ್ಬರ ಅಷ್ಟು ಫಲವತ್ತತೆ ಕೊಡುತ್ತೆ.
ಹಾಂ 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 ಭೂಮಿಯ ಫಲವತ್ತತೆಯನ್ನು ಕಾಪಾಡುತ್ತೆ.
ಇದಕ್ಕೆ ಕಾಪಾಡುತ್ತೆ.
ಹಾಂ
ಇದ್ರ ಮುಖಾಂತರ ನಾನು ಹೇಳೋದಂದರೆ, ಚೆಂಡು ಹೂ ಬೆಳೆ ವರ್ಷಕ್ಕೊಂದ್ಸಲಿ ಬೆಳೆಯೋದು ನಮ್ಗೆ ಲಾಸ್ ಆಗಲಿ ಲಾಭ ಆಗಲಿ ಬೆಳೆ ಬೆಳೆಯೋದು ಉತ್ತಮ ಅಂತೇಳಿ ನಾವು ಹೇಳ್ತೀವಿ.
ಹಾಂ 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 ಹೌದು.
ನಾವು ಯಾವುದೇ ಬೆಳೆ ಬೆಳೀಲಿ ನಮ್ಗೆ ಬೇಕಾಗಿಲ್ಲ.
ಅದು ನೀವು ಹಾಂ
ಇದರಲ್ಲಿ ಲಾಭ ನಿರೀಕ್ಷೆ ಮಾಡೋದು ತಪ್ಪು.
ಹಾಂ
ಇದರಲ್ಲಿ ಗೊಬ್ಬರ ನಿರೀಕ್ಷೆ ಮಾಡ್ಬೋದು, ಮತ್ತು ಮಾರ್ಟಲಿಟಿ, ಆಮೇಲೆ ನೆಮಿಟೋಡ್ಸು ಇವೆಲ್ಲ ಕಂಟ್ರೋಲ್ ಬರುತ್ತೆ.
ಹೌದು. ಹಾಂ ಹಾಂ ಹ್ಞೂ ಹಾಂ
ಇದ್ರ ಬಗ್ಗೆ ನಾವು ಸಂಪೂರ್ಣವಾಗಿ 100% ಗ್ಯಾರಂಟಿ ಇಕ್ಬೋದು.
ಸರ್, ಈಗ ಬೇರೆ ಬೇರೆ ನೆಮಿಟೋಡ್ಸ್ ತುಂಬ ಪ್ರಾಬ್ಲಮ್ ಸಮಸ್ಯೆ ಇರ್ತಲ್ವಾ, ಅದನ್ನೆಲ್ಲ ನಿವಾರಿಸುತ್ತೆ ಇದು ಅಂತ.
ಹೌದು, 100% 100%.
ಹಾಂ
ಚೆಂಡು ಗಿಡ ಇವತ್ತು ಸತ್ತಿರೋದು ಈ ಫೀಲ್ಡಲ್ಲಿ ನೋಡ್ಕೊಂಬನ್ನಿ, ಒಂದೇ ಒಂದು ಗಿಡ ಸತ್ತಿದ್ರೆ ನಮಗೆ ಹೇಳಿ.
ಹಾಂ ಹಾಂ ಹಾಂ
ಬೇರೆ ಗಿಡ ನೀವು ಯಾವ್ದನ ಹಾಕಿ, ಬೇರೆ ಬೆಳೆ ನೀವು ಯಾವ್ದನ ಹಾಕಿ, ಎಲ್ಲದರಲ್ಲೂ ಒಂದೋ ಎರಡೋ ಗಿಡ ಸಾಯುತ್ತೆ.
ಹಾಂ ಹ್ಞೂ ಹಾಂ ಹಾಂ ಅದಕ್ಕೆ ಯಾವುದೇ ಸಮಸ್ಯೆಗಳು ಕಾಡೋದಿಲ್ಲ ಅಂತ.
ಚೆಂಡು ಗಿಡ ಮಾತ್ರ ಸಾಯಲ್ಲ. ಯಾವುದೇ ಸಮಸ್ಯೆ ನೆಮಟೋಡ್ಸು ಮತ್ತು ರೂಟ್ ರಾಟು ಇನ್ನೊಂದು ಇನ್ನೊಂದು ಬರಲ್ಲ.
ಹಾಂ ಹಾಂ ಸರ್, ಇದು ಹ್ಞೂ ಸರ್ ಹ್ಞೂ
ರೀಸನ್ ನಮ್ಗೆ ಗೊತ್ತಿಲ್ಲ ಸೈಂಟಿಫಿಕ್ಕಾಗಿ. ಬಟ್ ಏನಂದರೆ ಇದರಲ್ಲಿ ನಾವು ರೈತರು ಅರ್ಥಕೊಂಡಿರೋ ಪರವಾಗಿ ಏನಂದ್ರೆ ಚೆಂಡು ಬೆಳೆ ಒಂದು ವರ್ಷಕ್ಕೊಂದು ಬೆಳೆ ಬೆಳೆದು ಮಿಕ್ಕಿದ್ದು ಎರಡು ಬೆಳೆ ನೀವು ಏನನ್ನ ಬೆಳ್ಕೊಳ್ಳಿ
ಹಾಂ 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 ಸರ್, ನಿಮ್ಮ ಪ್ರಕಾರ ಈಗ ನಮಗೆ ಚೆಂಡು ಹೂವು ಬೆಲೆಗಳು ಚೆನ್ನಾಗಿ ಸಿಗ್ಬೇಕಂದ್ರೆ ಯಾವ ಸೀಸನ್ ನಾಟಿ ಮಾಡಿದ್ರೆ ಉತ್ತಮ ಸರ್? ನಿರೀಕ್ಷೆ ಮಾಡ್ಬೋದು.
ಸರ್. ಅದ್ರ ಬೆಳೆ ಬಗ್ಗೆ ನಾವು ಹೇಳೋಕ್ಕಾಗಲ್ಲ.
ಹಾಂ
ಅದರಲ್ಲಿ ಅಡ್ವಾಂಟೇಜು ಮತ್ತು ಡಿಸ್ಅಡ್ವಾಂಟೇಜು ಎರಡೂ ಇದೆ, ಲಾಭ ಮತ್ತು ಲಾಸು ಎರಡೂ ಇದೆ, ಸರಿನಾ?
ಹೌದು. ಹಾಂ
ಲಾಭ ಯಾವುದು ಅಂದರೆ ನಮ್ಗೆ ಇವಾಗ ಇದರಲ್ಲಿ ಹೂವು ಕಿತ್ಕೊಂಡು ಲಾಭ ಮಾಡಿದ್ರೆ ಲಾಭ ಆಗುತ್ತೆ, ಇಲ್ಲ ಅಂದರೆ ನಮ್ಗೆ ಲಾಸ್ ಆಗುತ್ತೆ ಅಂತ ನಾವು ಯೋಚನೆ ಮಾಡ್ತೀವಿ.
ಹಾಂ
ಅದರಲ್ಲೇ ಮೈನಸ್ ಇದೆ, ಲಾಭ ಇದೆ ನಮಗೆ, ಮೈನಸಲ್ಲೇ ಲಾಭ ಇದೆ.
ಅದೇ ನೀವು ಹೇಳೋ ಹಾಂ
ಬಟ್ ಅದನ್ನ ರೋಟ್ ಹೊಡೆದ್ರೆ ನಮಗೆ ಭೂಮಿಗೆ ಫಲವತ್ತತೆ ಕೊಡುತ್ತಲ್ವಾ.
ಹಾಂ
ಇವಾಗ ಬೀಜ ಸರಿ, ಇದೇ ಎಕ್ಸಾಂಪಲ್ ತಗೊಳ್ಳಿ, ಈ ಹೂದಲ್ಲಿರೋ ಬೀಜ ನಮ್ಗೆ ಎಷ್ಟು ಫಲವತ್ತತೆ ಕೊಡುತ್ತೆ, ತುಂಬ ಫಲವತ್ತತೆ ಕೊಡುತ್ತೆ.
ಹಾಂ ಹಾಂ ಈಗ ನಿಮ್ಮ ಅನುಭವದ ಪ್ರಕಾರ ಇದು ಆದಾಯಕ್ಕಿಂತ soil fertility ಇಂಪಾರ್ಟೆಂಟ್ ಅಂತ ಹೇಳ್ಬೋದು ಅಲ್ವಾ?
ಹಾಂ ಹಾಂ ಹೌದು.
ಹಾಂ
ಇವಾಗ ನಮಗೆ ನಾವು ತಿನ್ನೋ ಊಟಕ್ಕೆ ನಮಗೆ ಒಂದೊತ್ತಿಗೆ ನಮಗೆ ಇವಾಗ ಒಂದು ಮುದ್ದೆ ಬೇಕು, ಅರ್ಧ ಮುದ್ದೆ ಸಿಗುತ್ತೆ, ಸರಿನಾ?
ಹಾಂ ಹಾಂ ಹಾಂ
ಅರ್ಧ ಮುದ್ದೆ ಸಿಕ್ಕಿದಾಗ ನಮಗೆ ಹೊಟ್ಟೆ ತುಂಬುತ್ತಾ? ತುಂಬಲ್ಲ.
ಹಾಂ ಹೌದು.
ಬಟ್ ಎನರ್ಜಿ ಬರುತ್ತಾ?
ಹಾಂ 100%. ಹಾಂ
ಸರಿನಾ? ಇದರಲ್ಲಿ ಆ ಥರ ನಮಗೆ ಇಂಡೈರೆಕ್ಟಾಗಿ ಬರುತ್ತಲ್ವ.
ಹಾಂ, soil ಬೂಸ್ಟರ್ ಅಂತಲೇ ಹೇಳ್ಬೋದು.
ಅಲ್ಲ ಅಲ್ಲ, soil ಬೂಸ್ಟ್ ಅಂತ ನಾವು ಏನೇನೋ ಬಿಡ್ತೀವಲ್ವಾ soil ಫರ್ಟಿಲೈಸರ್ಗೆ, ಇದು ಆರ್ಟಿಫಿಷಿಯಲ್ ಅಲ್ಲ, ನ್ಯಾಚುರಲಿ ಸಪೋರ್ಟ್ ಮಾಡುತ್ತೆ.
ಹಾಂ ಹಾಂ ಹಾಂ, ಹೌದು. ಇದು ನಮ್ಮ ವೀಕ್ಷಕರಿಗೆ ಇದು ಹೊಸ ವಿಚಾರಣೆ ಅಂತ ಹೇಳ್ಬೋದು. ಸಾಮಾನ್ಯ ಕೃಷಿ ಅಂದ ತಕ್ಷಣ ನಾವು ಆದಾಯ ಎಷ್ಟು ಬರುತ್ತೆ, ಬೆಳೆ ಹೇಗೆ ಅಂತ ಹೇಳ್ತಾ ಇದ್ವಿ.
ಹಾಂ, ಸಾವಯವ ಕೃಷಿ organic ಅಂತ ಹೇಳ್ತೀವಲ್ಲ ನಾವು.
ಹಾಂ,
ನಾವು ಒಂದು ವಿಚಾರ ಹೇಳ್ತೀನಿ, ಯೆಲ್ಲೋ ಟ್ರ್ಯಾಪು ಮತ್ತು ಬ್ಲೂ ಟ್ರ್ಯಾಪು ನಾವು ಯೂಸ್ ಮಾಡ್ತೀವಿ. ಯೆಲ್ಲೋ ಟ್ರ್ಯಾಪ್ಗೆ ಅಟ್ರಾಕ್ಟ್ ಆಗುತ್ತಾ, ಬ್ಲೂ ಟ್ರ್ಯಾಪ್ಗೆ ಅಟ್ರಾಕ್ಟ್ ಆಗುತ್ತಾ ಜಾಸ್ತಿ?
ಅದಕ್ಕೆ ಎಲ್ಲೋ ಟ್ರ್ಯಾಪ್ಗೆ ಅಟ್ರಾಕ್ಟ್ ಆಗ್ತದೆ ಜಾಸ್ತಿ.
ಹೌದಾ?
ಹಾಂ
ನಾವು ಯಾವುದೇ ಬೆಳೆ ಇಕ್ಲಿ, ಜಮೀನು ಸುತ್ತನೂ ಚೆಂಡು ಗಿಡ ತಗೊಂಬಂದು ಒಂದೊಂದು ಗಿಡ ಇಕ್ಕೊಂಬರ್ಲಿ ಒಂದು ಸಾಲಿಗೆ, ಎಲ್ಲೋ ಅಟ್ರಾಕ್ಷನ್ ನಮ್ಮ ಮನೆಗೆ ಪೂಜೆಗೆ ಹೂವು ಆಗುತ್ತೆ.
ಹಾಂ ಹ್ಞೂ ಹಾಂ ಹಾಂ ಹಾಂ
ಮತ್ತು ಇನ್ನೊಂದೇನೆಂದರೆ ಅದು ಪೆಸ್ಟ್ ಕಂಟ್ರೋಲ್ ಆಗುತ್ತೆ
ಹೌದು, ಬಾರ್ಡ್ರ್ಗಳಲ್ಲಿ ನಾಟಿ ಮಾಡಬೇಕು.
ಬಾರ್ಡ್ರಲ್ಲಿ ಮಾಡೋದ್ರಿಂದ ನಮ್ಗೆ ತುಂಬ ಅನುಕೂಲ ಇದೆ.
ಹಾಂ ಹ್ಞೂ, ಅಂದರೆ ಟ್ರ್ಯಾಪ್ ಥರನೂ ಯೂಸ್ ಮಾಡ್ಬೋದು.
ಹಾಂ, ಟ್ರ್ಯಾಪು 100% ಟ್ರ್ಯಾಪ್, ಅದು ನ್ಯಾಚುರಲ್ ಟ್ರ್ಯಾಪು.
ಹಾಂ ಹಾಂ
ಪ್ರತಿಯೊಂದು ಬೆಳೆಗೂ ಅಷ್ಟೇ ಆರೋಗ್ಯಕರವಾಗಿ ನಾವು ತರಕಾರಿ ಬೆಳೆ ಏನೇ ಬೆಳೀಲಿ ಎಲ್ಲದಕ್ಕೂ ಅದು ಅನುಕೂಲ ಹೊರತು ಅನಾನುಕೂಲ ಇಲ್ಲ.
ಹಾಂ ಹಾಂ. ಸರ್, ಈಗ ನಿಮ್ಮ ಎಷ್ಟು ಬೈಲಲ್ಲಿ ನಾಟಿ ಮಾಡಿದೆ ಸರ್ ಇದು ಕೃಷಿ ಇದು ನೀವು?
ಇದು 1.5 ಎಕರೆ ಇದೆ, ಇದು 1.5 ಎಕರೆ ಇದೆ, ಮತ್ತು ಇನ್ನು ಅಲ್ಲಿ ಒಂದು 3 ಎಕರೆ ಇದೆ.
ಹಾಂ ಹಾಂ, ಎಷ್ಟು ಟನ್ವರೆಗೂ ನಿರೀಕ್ಷೆ ಮಾಡ್ಬೋದು ಸರ್ ಚೆನ್ನಾಗಿ ಬೆಳೆ ಆಗಿದ್ದರೆ ಒಂದು ಎಕರೆನಲ್ಲಿ?
ಸರ್ ನಮಗಿಲ್ಲಿ ಟನ್ನೇಜು ಅಂತಲ್ಲ, ರೇಟ್ ಇದ್ದರೆ ದುಡ್ಡು, ಇಲ್ಲ ಅಂದರೆ ನಮ್ಗೇನು ಗೊತ್ತಾ ಗೊಬ್ಬರ.
ಹಾಂ ಹಾಂ, ಅಲ್ಲ, ಇಳುವರಿ ಎಷ್ಟು ಪಡಿಬೋದು ಅಂತ ಒಂದು ಅಂದಾಜು?
ಸರ್ 10 ಟನ್ ಬರುತ್ತೆ ಸರ್ ಒಂದು ಎಕರೆಗೆ, ಮಿನಿಮಮ್ 10 ಟನ್ನು.
ಹಾಂ, ಒಂದು ಎಕರೆಗೆ. ಹಾಂ ಹಾಂ,
ಒಂದು ವಿಚಾರ, 10 ಟನ್ ಅಂದರೆ 10 ರೂಪಾಯಿ ಅಂದರೆ ಎಷ್ಟಾಯಿತು? 1 ಲಕ್ಷ ಆಯಿತು.
10,000, 1 ಲಕ್ಷ ಆಯಿತು.
1 ಲಕ್ಷ ಆಯಿತು. 10,000ದಲ್ಲಿ ನಮಗೆ ಬರುತ್ತೆ.
ಹಾಂ
ಮಿಕ್ಕಿದ್ದು ಇನ್ನೊಂದು ಅರ್ಧ ಇನ್ವೆಸ್ಟ್ಮೆಂಟ್ ಅಂತ ತಿಳ್ಕೊಳ್ಳಿ, ಇನ್ನು ಅರ್ಧ ಲಾಭನೂ ಬರುತ್ತೆ.
ಹಾಂ ಸರ್, ಈಗ ನಾವು ನೋಡಿರೋ ಪ್ರಕಾರ ಬೆಡ್ಗಳ ಮೇಲೆ ಮುಂಚೆ ಏನಾದರೂ ಬೆಳೆ ಬೆಳೆಯಿದ್ರೆ ಸರ್ ಇದು?
ಮುಂಚೆ ಬೆಳೆದಿದ್ವಿ ವಿಲ್ಟ್ಗೆ, ನಮ್ಮ ಜಮೀನಲ್ಲಿ ವಿಲ್ಟ್ ಇದೆಯಾ, ಚೆಂಡು ಹೂವು 2 ಬೆಳೆ ಬೆಳೀರಿ ನೀವು, ಯಾವುದೇ ಜೋಳ ಬೆಳೆದ್ರು ಅಷ್ಟೇ, ಇನ್ನೊಂದು ಬೆಳೆದ್ರು ಅಷ್ಟೇ, ಎಳ್ದು ಬಿಸಾಕತ್ತದು.
ಹಾಂ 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 ಹಾಂ, ಹೌದು,
ಇದು ನಮಗೆ ಭೂಮಿಗೆ ತಾಕತ್ತು ಕೊಡ್ತಿದ್ದು.
ಇದು ಹೊಸ ವಿಚಾರ ನಮ್ಮ ವೀಕ್ಷಕರಿಗೆ, ಕೃಷಿಕರಿಗೆ ಅಂತಲೇ ಹೇಳ್ಬೋದು.
ಹ್ಞೂ ಹ್ಞೂ ಹೌದು
ಹಾಂ ಸರಿ ಸರ್, ಇದು ಹೊಸ ವಿಚಾರ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ ನಮ್ಮ ಚಾನಲ್ ಕಡೆ ನಿಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ಸರ್, ನಮಸ್ಕಾರ.